ನಮಸ್ಕಾರ. ದಿನನಿತ್ಯದ ಅಡುಗೆಗೆ ಏನಾದರೂ ಒಂದು ಮಸಾಲೆ ಪುಡಿಗಳು ಬೇಕಾಗ್ತಾ ಇರುತ್ತೆ. ಇದನ್ನೆಲ್ಲ ಅಂಗಡಿಯಿಂದ ತರೋದು ಅಷ್ಟು ಒಳ್ಳೆಯದಲ್ಲ. ಅದರಲ್ಲಿ ಕಲಬೆರಕೆ ಇದ್ದರೆ ಅಥವಾ ಪ್ರಿಸರ್ವೇಟಿವ್ ಏನಾದರೂ ಹಾಕಿದರೆ ನಮಗೆ ಗೊತ್ತಾಗೋದೇ ಇಲ್ಲ. ಅದಕ್ಕೆ ಅದನ್ನೆಲ್ಲ ಮನೆಯಲ್ಲೇ ಮಾಡಿ ನಮ್ಮ ಆರೋಗ್ಯ ಕಾಪಾಡಿಕೊಳ್ಬಹುದು. ನಾನಿವತ್ತಿನ ವಿಡಿಯೋನಲ್ಲಿ ಕಾಳುಮೆಣಸಿನ ಪುಡಿ, ಜೀರಿಗೆ ಪುಡಿ, ಏಲಕ್ಕಿ ಪುಡಿ, ಕೊತ್ತಂಬರಿ ಬೀಜದ ಪುಡಿ ಮತ್ತು ಮನೆಯಲ್ಲೇ ಅರಿಶಿಣದ ಕೊಂಬು ಉಪಯೋಗಿಸಿ ಅರಿಶಿಣ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ತುಂಬ ಸುಲಭವಾಗಿ ಮಾಡಿಬಿಡಬಹುದು. ಮೊದಲು ಕಾಳುಮೆಣಸಿನ ಪುಡಿ ಮಾಡ್ತಾಯಿದ್ದೀನಿ. ನಾನು ಒಂದು ಬಟ್ಲು ಕಾಳುಮೆಣಸನ್ನು ತೊಗೊಂಡಿದ್ದೀನಿ. ಕಡಿಮೆ ಉರಿ ಇಟ್ಕೊಂಡು ಕಾಳುಮೆಣಸನ್ನು ಹುರಿತಾ ಇದ್ದೀನಿ. ತುಂಬ ಜಾಸ್ತಿ ಹುರಿಯೋ ಅವಶ್ಯಕತೆ ಏನಿಲ್ಲ, ಬರೀ ಬೆಚ್ಚಗೆ ಮಾಡಿಕೊಂಡ್ರೆ ಸಾಕಾಗತ್ತೆ. ಕೈಯಲ್ಲಿ ಮುಟ್ಟಿದ್ರೆ ಒಂದು ಸ್ವಲ್ಪ ಹೀಗೆ ಚುರ್ರು ಅನಿಸಿದ್ರೆ ಸಾಕು, ಅಲ್ಲಿವರೆಗೂ ಹುರಿಬೇಕಷ್ಟೆ. ಇದನ್ನು ಪುಡಿ ಮಾಡೋಕ್ಕೆ ಮೊದಲು ತಣ್ಣಗಾಗಕ್ಕೆ ಬಿಡಬೇಕು. ಒಂದು ತಟ್ಟೆನಲ್ಲಿ ಹಾಕಿಟ್ಬಿಟ್ಟು ತಣ್ಣಗಾಗಕ್ಕೆ ಬಿಡ್ತೀನಿ. ಪೂರ್ತಿ ತಣ್ಣಗಾದಮೇಲೆ ಒಂದು ಮಿಕ್ಸಿ ಜಾರ್ಗೆ ಹಾಕ್ಬಿಟ್ಟು ನುಣ್ಣಗೆ ಪುಡಿ ಮಾಡ್ಕೊಳ್ತೀನಿ. ಈ ರೀತಿ ಬೆಚ್ಚಗೆ ಮಾಡಿಬಿಟ್ಟು ಕಾಳುಮೆಣಸನ್ನು ಪುಡಿ ಮಾಡೋದ್ರಿಂದ ಶೆಲ್ಫ್ ಲೈಫ್ ಹೆಚ್ಚಾಗುತ್ತೆ, ಅಂದರೆ ಜಾಸ್ತಿ ದಿನ ಫ್ರೆಶ್ಶಾಗಿ ಉಳಿಯುತ್ತೆ. ನೋಡಿ, ಈ ರೀತಿ ಪುಡಿ ಮಾಡ್ಕೊಂಡಿದ್ದೀನಿ. ಇದು ತಣ್ಣಗಾದಮೇಲೆ ಒಂದು ಡಬ್ಬಿಗೆ ಹಾಕಿ ಎತ್ತಿಟ್ಕೊಂಡ್ರೆ ಪೆಪ್ಪರ್ ಪೌಡರ್ ಸಿದ್ಧವಾಗುತ್ತೆ. ಈಗ ಏಲಕ್ಕಿ ಪುಡಿ ಮಾಡ್ತಾಯಿದ್ದೀನಿ. ಮೊದಲು ಏಲಕ್ಕಿ ಸಿಪ್ಪೆನೆಲ್ಲ ಬಿಡಿಸ್ಕೊಳ್ಬೇಕು. ಕೆಲವರು ಏಲಕ್ಕಿ ಪುಡಿನ ಏಲಕ್ಕಿ ಸಿಪ್ಪೆ ಸಮೇತ ಮಾಡ್ತಾರೆ. ನಾನಿಲ್ಲಿ ಸಿಪ್ಪೆ ತೆಗೆದು ಪುಡಿ ಮಾಡ್ತಾಯಿದ್ದೀನಿ. ಈ ಸಿಪ್ಪೆನ ಬಿಸಾಕದೇ ಹಾಗೆ ಇಟ್ಕೊಳ್ತಾ ಇದ್ದೀನಿ. ಅದನ್ನೇನು ಮಾಡಬಹುದು ಅಂತ ನಾನು ಆಮೇಲೆ ಹೇಳ್ತೀನಿ. ಬಿಡಿಸಿಟ್ಟ ಏಲಕ್ಕಿನ ಹಾಗೆ ಮಿಕ್ಸಿ ಜಾರ್ಗೆ ಹಾಕಿಬಿಟ್ಟು ಪುಡಿ ಮಾಡಿದ್ರೆ ಅಷ್ಟು ಚೆನ್ನಾಗಿ ನುಣ್ಣಗೆ ಪುಡಿ ಆಗಲ್ಲ. ಅದಕ್ಕೆ ಒಂದು ಕಾಲರಿಂದ ಅರ್ಧ ಚಮಚ ಸಕ್ಕರೆ ಹಾಕ್ತಾಯಿದ್ದೀನಿ. ಸಕ್ಕರೆ ಹಾಕಿ ಪುಡಿ ಮಾಡೋದ್ರಿಂದ ಏಲಕ್ಕಿ ನುಣ್ಣಗೆ ಪುಡಿ ಆಗುತ್ತೆ. ಈಗ ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಬಿಟ್ಟು ಪುಡಿ ಮಾಡ್ಕೊಳ್ತೀನಿ. ನೋಡಿ ಈಗ ಹೇಗೆ ಪುಡಿ ಆಗಿದೆ ಅಂತ. ಈಗ ಪಾಯಸ ಮತ್ತು ಇನ್ಯಾವ್ದಾದ್ರು ಸಿಹಿ ಮಾಡೋಕ್ಕೆ ನಮ್ಮ ಏಲಕ್ಕಿ ಪುಡಿ ಸಿದ್ಧವಾಗಿದೆ. ಈಗ ಇದನ್ನು ಒಂದು ಡಬ್ಬಿನಲ್ಲಿ ಹಾಕಿ ಎತ್ತಿಟ್ಕೊಂಡು ಬಿಡಬಹುದು. ಈಗ ಏಲಕ್ಕಿ ಸಿಪ್ಪೆಯನ್ನು ಬಿಸಾಕದೆ ಇಟ್ಕೊಂಡಿದ್ನಲ್ಲ, ಅದನ್ನು ನಾನು ಟೀ ಪುಡಿಗೆ ಹಾಕ್ತಾಯಿದ್ದೀನಿ. ಇದನ್ನು ಒಂದು ಸಲ ಮಿಕ್ಸ್ ಮಾಡಿಬಿಟ್ಟು ಡಬ್ಬಿನಲ್ಲಿ ಹಾಕಿಟ್ಕೊಂಡ್ಬಿಟ್ರೆ ಟೀ ಪುಡಿಗೆಲ್ಲ ಒಳ್ಳೆ ಘಮ ಬಂದಿರುತ್ತೆ ಏಲಕ್ಕಿದು. ಟೀ ಮಾಡಬೇಕಾದ್ರೆ ಏಲಕ್ಕಿ ಸಿಪ್ಪೆ ಸಮೇತ ಒಂದು ಚಮಚ ಟೀ ಪುಡಿ ಹಾಕಿದ್ರೆ ಏಲಕ್ಕಿ ಫ್ಲೇವರ್ಡ್ ಟೀ ಕುಡಿಬಹುದು. ನೀವು ಬೇಕಾದರೆ ಏಲಕ್ಕಿ ಪುಡಿನೂ ಹಾಕಬಹುದು. ಏಲಕ್ಕಿ ಸಿಪ್ಪೆಯನ್ನು ಈ ರೀತಿಯೂ ಉಪಯೋಗಿಸ್ಕೊಳ್ಬಹುದು. ಈಗ ಮುಂದಿನ ಮಸಾಲೆ ಪೌಡರ್ ಜೀರಿಗೆ ಪುಡಿ. ಒಂದು ಬಟ್ಲು ಜೀರಿಗೆ ತೊಗೊಂಡಿದ್ದೀನಿ. ಇದನ್ನು ಕಡಿಮೆ ಉರಿನಲ್ಲಿಟ್ಟು ಜೀರಿಗೆನೂ ಹುರಿತೀನಿ. ಈ ರೀತಿ ಹುರಿದು ಪುಡಿ ಮಾಡೋದ್ರಿಂದ ಇದು ಬೇಗ ನುಣ್ಣಗಾಗತ್ತೆ ಮತ್ತು ಜಾಸ್ತಿ ದಿನ ಹಾಳಾಗದೆ ಉಳಿಯುತ್ತೆ. ನಿಮಗೆ ಹುರಿದು ಜೀರಿಗೆ ಪುಡಿ ಮಾಡೋದು ಬೇಡ ಅನ್ಸಿದ್ರೆ ತುಂಬ ಜೋರು ಬಿಸಿಲಿದ್ದಾಗ ಜೀರಿಗೆನ ಬಿಸಿಲಿನಲ್ಲಿ ಒಂದು ಅರ್ಧ ಗಂಟೆ ಇಟ್ಬಿಟ್ಟು ಆಮೇಲೆ ಪುಡಿ ಮಾಡಬಹುದು. ಈಗ ಜೀರಿಗೆನೂ ಹುರಿದು ಬೆಚ್ಚಗೆ ಮಾಡ್ಕೊಳ್ತಾ ಇದ್ದೀನಿ. ಆಮೇಲೆ ತಣ್ಣಗಾಗಕ್ಕೆ ಬಿಡ್ತೀನಿ. ನಾನು ತಟ್ಟೆನಲ್ಲಿ ಹಾಕಿದ್ದೀನಿ. ತಣ್ಣಗಾದಮೇಲೆ ಮಿಕ್ಸಿ ಜಾರ್ಗೆ ಹಾಕ್ಬಿಟ್ಟು ನುಣ್ಣಗೆ ಪುಡಿ ಮಾಡ್ಕೊಳ್ತೀನಿ. ನೋಡಿ, ಜೀರಿಗೆ ಪುಡಿನೂ ಈಗ ಸಿದ್ಧವಾಗಿದೆ. ಮಿಕ್ಸಿಲಿ ನೋಡಿ ಪುಡಿ ಮಾಡಿದಾಗ ಅದೊಂದು ಸ್ವಲ್ಪ ಬೆಚ್ಚಗಾಗ್ಬಿಟ್ಟಿರತ್ತೆ. ಅದಕ್ಕೆ ಅದು ಪುಡಿ ತಣ್ಣಗಾದ ಮೇಲೆ ಅದನ್ನು ಡಬ್ಬಿಗೆ ಹಾಕಿ ಎತ್ತಿಟ್ಕೊಳ್ಬಹುದು.
ಈಗ ಕೊತ್ತಂಬರಿ ಬೀಜದ ಪುಡಿ ಅಂದರೆ ಧನಿಯಾ ಪುಡಿ ಮಾಡ್ತಾಯಿದ್ದೀನಿ. ಇದಾದಮೇಲೆ ಕೊನೆಯಲ್ಲಿ ಅರಿಶಿನದ ಕೊಂಬಿನಿಂದ ಅರಿಶಿನ ಮಾಡ್ತೀನಿ. ನಾನು ಒಂದು ಬಟ್ಲು ಕೊತ್ತಂಬರಿ ಬೀಜ ತೊಗೊಂಡಿದ್ದೀನಿ. ಇದನ್ನು ಕಡಿಮೆ ಉರಿನಲ್ಲಿ ಹುರಿತೀನಿ. ಕೊತ್ತಂಬರಿ ಬೀಜಕ್ಕೆ ಬೇಗ ಹುಳ ಬಂದುಬಿಡುತ್ತೆ. ಅದಕ್ಕೆ ಅಂಗಡಿಯಿಂದ ತಂದ ತಕ್ಷಣ ಒಂದು ಸಲ ಈ ರೀತಿ ಹುರಿದಿಟ್ಬಿಟ್ರೆ ಅದಕ್ಕೆ ಹುಳ ಬರಲ್ಲ. ಕೊತ್ತಂಬರಿ ಬೀಜ ಸ್ವಲ್ಪ ಘಮ ಬರೋವರೆಗೂ ಹುರಿದು ತಣ್ಣಗಾಗಕ್ಕೆ ಒಂದು ತಟ್ಟೆನಲ್ಲಿ ಹಾಕಿ ಇಡ್ತೀನಿ. ಇದು ಬೇಗ ಬಣ್ಣ ಬದಲಾಗ್ಬಿಡುತ್ತೆ, ಅದಕ್ಕೆ ತುಂಬ ಕಡಿಮೆ ಉರಿ ಇಡಬೇಕು ಇದಕ್ಕೆ. ಇದು ಪೂರ್ತಿ ತಣ್ಣಗಾದ ಮೇಲೆ ಮಿಕ್ಸಿ ಜಾರ್ಗೆ ಹಾಕಿ ಪುಡಿ ಮಾಡ್ತಾಯಿದ್ದೀನಿ. ನೋಡಿ, ಈಗ ಧನಿಯಾ ಪೌಡರ್ ಕೂಡ ಸಿದ್ಧವಾಗಿದೆ. ಇದನ್ನು ತಣ್ಣಗಾದ ಮೇಲೆ ಒಂದು ಡಬ್ಬಿಗೆ ಹಾಕಿ ಎತ್ತಿಟ್ಕೊಂಡ್ರೆ ಆಯಿತು. ನಮ್ಮ ಅಡುಗೆ ಮನೇಲಿ ಅರಿಶಿನ ಇಲ್ಲದೇ ಇದ್ದರೆ ಬೆಳಿಗ್ಗೆ ತಿಂಡಿ ಆಗಲಿ ಅಡುಗೆ ಆಗಲಿ ಯಾವುದು ಪೂರ್ತಿ ಆಗೋದೇ ಇಲ್ಲ. ನಮಗೆಲ್ಲ ಗೊತ್ತಿರೋ ಹಾಗೆ ಅರಿಶಿನದಲ್ಲಿ ತುಂಬ ಆರೋಗ್ಯದ ಗುಣಗಳಿವೆ. ಅಂಗಡಿಯಿಂದ ತರೋ ಅರಿಶಿನದಲ್ಲಿ ಬಣ್ಣನೂ ಮಿಕ್ಸ್ ಆಗಿರ್ಬೋದು, ನಮಗೆ ಗೊತ್ತಾಗೋದೇ ಇಲ್ಲ. ಅದಕ್ಕೆ ಅರಿಶಿನದ ಬೇರಿನಿಂದ ಇವತ್ತು ಮನೆಯಲ್ಲೇ ಅರಿಶಿನ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ಒಂದು ಇನ್ನೂರು ಗ್ರಾಮ್ನಷ್ಟು ಅರಿಶಿನದ ಕೊಂಬು ತೊಗೊಂಡಿದ್ದೀನಿ. ಒಣಗಿದ ಅರಿಶಿನದ ಕೊಂಬು ತುಂಬ ಗಟ್ಟಿಯಾಗಿರುತ್ತೆ. ಇದನ್ನು ನೇರವಾಗಿ ಪುಡಿ ಮಾಡೋದು ಬಹಳ ಕಷ್ಟ. ಅದಕ್ಕೆ ನೀರು ಹಾಕಿ ಇದನ್ನು ಮೊದಲು ನೆನೆಸ್ಕೊಳ್ಬೇಕು. ಇದನ್ನು ಪೂರ್ತಿ ಒಂದು ದಿನ ಅಂದರೆ ಒಂದು ಇಪ್ಪತ್ನಾಲ್ಕು ಗಂಟೆಗಳ ಕಾಲ ನೆನೆಸಬೇಕು. ಒಂಚೂರು ಜಾಸ್ತಿ ನೆನೆಸಿದ್ರೂ ಪರವಾಗಿಲ್ಲ. ಈಗ ಅದಕ್ಕೆ ನೀರು ಹಾಕಿಬಿಟ್ಟು ನೆನೆಯಕ್ಕೆ ಬಿಡ್ತಾಯಿದ್ದೀನಿ. ನೋಡಿ, ಇದು ಪೂರ್ತಿ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ನೆಂದಿರೋ ಅರಿಶಿನದ ಕೊಂಬು. ನೆನೆದ ಮೇಲೆ ಹೇಗೆ ದಪ್ಪ ಆಗಿದೆ ಅಂತ, ಮತ್ತು ಇದು ತುಂಬ ಮೃದುವಾಗೂ ಆಗಿಬಿಡುತ್ತೆ. ಈಗ ಇದನ್ನು ಒಂದು ಬಟ್ಟೆ ಮೇಲೆ ಹಾಕ್ಬಿಟ್ಟು ಒಂದು ಗಂಟೆ ಕಾಲ ಸ್ವಲ್ಪ ಒಣಗಕ್ಕೆ ಬಿಡ್ತೀನಿ. ಬೇಕಾದ್ರೆ ನೀವು ಫ್ಯಾನ್ ಕೆಳಗಡೆನೂ ಇಡಬಹುದು. ಇದು ಪೂರ್ತಿ ಒಣಗಬೇಕು ಅಂತ ಅಲ್ಲ, ಬರೀ ಇದ್ರ ಮೇಲ್ಮೈನ ತೇವಾಂಶ ಸ್ವಲ್ಪ ಕಡಿಮೆ ಆದರೆ ಸಾಕು. ಹೀಗೆ ಬಟ್ಟೆಲಿ ಒಂದು ಸಲ ಒರೆಸಿ ಒಂದರಿಂದ ಒಂದೂವರೆ ಗಂಟೆಗಳ ಕಾಲ ಹಾಗೆ ಬಿಟ್ಬಿಡಬೇಕು. ನೆರಳಲ್ಲಿ ಒಣಗಿಸ್ಬೇಕು. ಬಿಸಿಲಲ್ಲಿ ಒಣಗಿಸ್ಬಿಟ್ರೆ ಮತ್ತೆ ಗಟ್ಟಿ ಆಗಿಬಿಡುತ್ತೆ ಅರಿಶಿನದ ಕೊಂಬು. ಅರಿಶಿನದ ಕೊಂಬು ನೋಡಿ ಎಷ್ಟು ಮೃದುವಾಗಿದೆ ಅಂತಂದರೆ ಹೀಗೆ ಕೈನಲ್ಲಿ ಮುರಿದು ಬಿಡಬಹುದು. ಇದನ್ನೆಲ್ಲ ಮುರಿದು ಸಣ್ಣ ಸಣ್ಣ ಪೀಸ್ಗಳನ್ನಾಗಿ ಮಾಡ್ಕೊಳ್ತೀನಿ. ಅಕಸ್ಮಾತ್ ಅರಿಶಿನದ ಕೊಂಬು ತುಂಬ ದಪ್ಪ ಇದ್ದು ಮುರಿಯೋಕ್ಕಾಗದಿದ್ರೆ ಚಾಕುವಿಂದ ಬೇಕಾದರೂ ಹೆಚ್ಚಿಬಿಟ್ಟು ಸಣ್ಣ ಸಣ್ಣ ಪೀಸ್ ಮಾಡ್ಕೊಳ್ಬಹುದು. ಒಂದರಿಂದ ಒಂದೂವರೆ ಗಂಟೆಗಳ ಕಾಲ ಆಗಿದೆ. ಆದಷ್ಟು ಸಣ್ಣ ಪೀಸ್ಗಳಾಗಿ ಮಾಡಿಕೊಂಡು ಮಿಕ್ಸಿ ಜಾರ್ಗೆ ಹಾಕ್ತಾಯಿದ್ದೀನಿ. ಅಂಗಡಿಯಿಂದ ತಂದಿರೋ ಅರಿಶಿನಕ್ಕೂ ಮತ್ತು ಮನೆಯಲ್ಲೇ ಅರಿಶಿನದ ಕೊಂಬಿನಿಂದ ಮಾಡಿರೋ ಅರಿಶಿನಕ್ಕೂ ಬಹಳ ವ್ಯತ್ಯಾಸ ಇರುತ್ತೆ. ನಿಮಗೆ ಮನೆಯಲ್ಲಿ ಮಾಡಿದಾಗ ಅದ್ರ ವ್ಯತ್ಯಾಸ ಚೆನ್ನಾಗಿ ಗೊತ್ತಾಗುತ್ತೆ. ನಾನು ಇಷ್ಟು ಅರಿಶಿನದ ಕೊಂಬನ್ನು ಮೂರು ಬ್ಯಾಚ್ನಲ್ಲಿ ಪುಡಿ ಮಾಡ್ಕೊಳ್ತೀನಿ. ನೋಡಿ, ಮಿಕ್ಸಿ ಜಾರ್ಗೆ ಹಾಕಿ ಈ ರೀತಿ ಪುಡಿ ಮಾಡಿದ್ದೀನಿ. ಇದು ಇನ್ನೂ ನುಣ್ಣಗೆ ಆಗಬೇಕು ಮತ್ತು ಇನ್ನೂ ಒದ್ದೆ ಒದ್ದೆ ಇರುತ್ತೆ. ಇದನ್ನು ಒಂದು ತಟ್ಟೆಯಲ್ಲಿ ಹಾಕ್ತಾಯಿದ್ದೀನಿ. ಮತ್ತು ಇದನ್ನು ಒಣಗಿಸ್ಕೊಳ್ಬೇಕು ಮತ್ತು ಸರಿಯಾಗಿ ಹರಡಿ ಒಣಗಿಸ್ಕೋಬೇಕು.
ಈಗ ಎರಡನೇ ಬ್ಯಾಚ್ ಅರಿಶಿನದ ಪುಡಿ ಮಾಡ್ಕೊಳ್ತೀನಿ. ಇದನ್ನು ನಾವು ಬಿಸಿಲಲ್ಲಿ ಒಂದು ದಿನ ಆದರೂ ಒಣಗಿಸ್ಕೊಳ್ಳೇಬೇಕು. ನಾನೀಗ ಅಷ್ಟು ಅರಿಶಿನದ ಕೊಂಬನ್ನು ಮೂರು ಬ್ಯಾಚ್ನಲ್ಲಿ ಪುಡಿ ಮಾಡಿದ್ದೀನಿ. ಪುಡಿ ಮಾಡಿದ್ದಾಯಿತು. ನೋಡಿ ಎಷ್ಟು ಅರಿಶಿನ ಬಂದಿದೆ ಅಂತ. ಮತ್ತು ಇದು ಪೂರ್ತಿ ನುಣ್ಣಗಾಗಿರಲ್ಲ, ಎರಡು ತಟ್ಟೆಗಳಲ್ಲಿ ಹಾಕಿಬಿಟ್ಟು ಬಿಸಿಲಿನಲ್ಲಿ ಒಣಗಿಸ್ಕೊಳ್ತೀನಿ. ನಿಮಗೆ ಒಣಗಿಸುವಾಗಲೇ ಗೊತ್ತಾಗುತ್ತೆ ಇದು ಪೂರ್ತಿ ಒಣಗಿದೆಯಾ ಅಂತ. ಕೈನಲ್ಲಿ ಮುಟ್ಟಿ ನೋಡಿದ್ರೆ ಒಂದು ಸ್ವಲ್ಪನೂ ಒದ್ದೆ ಒದ್ದೆ ಥರ ಇರಲ್ಲ, ಅವಾಗ ಗೊತ್ತಾಗುತ್ತೆ. ಈಗ ನೋಡಿ, ಇದು ಒಂದಿನ ಪೂರ್ತಿ ಬಿಸಿಲಲ್ಲಿ ಒಣಗಿರೋ ಅರಿಶಿನ ಪೂರ್ತಿಯಾಗಿ ಒಣಗಿದೆ. ಇದನ್ನೀಗ ಮತ್ತೆ ಇನ್ನೊಂದು ಸಲ ಮಿಕ್ಸಿ ಜಾರ್ಗೆ ಹಾಕ್ಬಿಟ್ಟು ಪುಡಿ ಮಾಡ್ಕೊಳ್ಬೇಕು. ಮೊದಲನೇ ಸಲ ಮಾಡಿದಾಗ ಅಷ್ಟು ನುಣ್ಣಗೆ ಪುಡಿ ಆಗಿರಲ್ಲ ಇದು. ಪುಡಿ ಮಾಡಿಕೊಂಡ ನಂತರ ಜರಡಿ ಹಿಡಿಬೇಕು. ಆಗ ನಮಗೆ ಸ್ವಲ್ಪ ನುಣುಪಾಗಿರುವಂಥ ಅರಿಶಿನ ಸಿಗತ್ತೆ. ಆಮೇಲೆ ಈಗ ಜರಡಿಲಿ ಇರೋ ಅರಿಶಿನದ ಪುಡಿನ ಮತ್ತೆ ಇನ್ನೊಂದು ಸಲ ಹಾಕಿ ಪುಡಿ ಮಾಡ್ಕೊಳ್ತೀನಿ. ಇಷ್ಟಾದರೆ ನೋಡಿ ಅರಿಶಿನದ ಪುಡಿ ಸಿದ್ಧವಾಗುತ್ತೆ. ಪ್ಯೂರ್ ಆಗಿರೋ ಅರಿಶಿನದ ಪುಡಿ, ಬಣ್ಣ ಮಿಕ್ಸ್ ಆಗಿಲ್ಲ, ಆ ರೀತಿಯ ಅರಿಶಿನದ ಪುಡಿ ನಾನು ಮನೆಯಲ್ಲೇ ಮಾಡಿ ತೋರಿಸಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ನೀವು ಒಂದು ಸಲ ಅರಿಶಿನದ ಪುಡಿ ಮನೆಯಲ್ಲೇ ಮಾಡಿ ನೋಡಿ ಹೇಗನ್ನಿಸ್ತು ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ ಹೇಳಿ. ಇನ್ನೊಂದು ಅಡುಗೆ ಜೊತೆ ಮತ್ತೆ ಸಿಗ್ತೀನಿ.